ಭಾರತದ ಅತ್ಯಂತ ಪ್ರಸಿದ್ಧ ಮತ್ತು ಪ್ರಭಾವಶಾಲಿ ತತ್ವಜ್ಞಾನಿಗಳಲ್ಲಿ ಒಬ್ಬರು. ನಿರ್ಭಯತೆ, ಆಶಾವಾದ ಮತ್ತು ಸಾಮಾಜಿಕ ಸಮಸ್ಯೆಗಳ ಬಗೆಗಿನ ವಿಶಾಲ ದೃಷ್ಟಿಯ ಸಂಕೇತವಾಗಿ ಅವರು ಪರಿಗಣಿಸಲ್ಪಟ್ಟಿದ್ದಾರೆ. ಸ್ವಾಮಿ ವಿವೇಕಾನಂದರ ಜನ್ಮದಿನವಾದ ಜನವರಿ ಹನ್ನೆರಡರಂದು ರಾಷ್ಟ್ರೀಯ ಯುವ ದಿನವೆಂದು ಆಚರಿಸಲಾಗುತ್ತದೆ. ಸ್ವಾಮಿ ವಿವೇಕಾನಂದರ ಪೂರ್ವದ ಹೆಸರು ನರೇಂದ್ರನಾಥ ದತ್ತ. ಇವರು ಸಾವಿರದ ಎಂಟುನೂರ ಅರವತ್ತ ಮೂರು ಜನವರಿ ಹನ್ನೆರಡರಂದು ಕೋಲ್ಕತ್ತಾದಲ್ಲಿ ಜನಿಸಿದರು. ತಂದೆ ವಿಶ್ವನಾಥ ದತ್ತ, ತಾಯಿ ಭುವನೇಶ್ವರಿ ದೇವಿ. ಶ್ರೀರಾಮಕೃಷ್ಣ ಪರಮಹಂಸರ ಪ್ರಮುಖ ಶಿಷ್ಯರಲ್ಲಿ ಓರ್ವರು. ಶ್ರೀರಾಮಕೃಷ್ಣ ಪರಮಹಂಸರ ಶಿಷ್ಯತ್ವವನ್ನು ಸ್ವೀಕರಿಸಿದ ಮೇಲೆ ವಿವೇಕಾನಂದ ಎಂಬ ಹೆಸರನ್ನು ಪಡೆದರು. ಕಲ್ಕತ್ತೆಯ ಸ್ಕಾಟಿಷ್ ಚರ್ಚ್ ಕಾಲೇಜಿನಲ್ಲಿ ತತ್ವಶಾಸ್ತ್ರ ಅಧ್ಯಯನ ಮಾಡಿದರು. ರಾಮಕೃಷ್ಣ ಪರಮಹಂಸರ ಪ್ರಮುಖ ಬೋಧನೆಯಾಗಿದ್ದ ಋಗ್ವೇದದ ಏಕಂ ಸದ್ವಿಪ್ರಾಂ ಬಹುಧಾ ವದಂತಿ, ಒಂದೇ ಸದಸ್ತುವನ್ನು ಜನರು ವಿವಿಧ ಹೆಸರುಗಳಿಂದ ಕರೆಯುತ್ತಾರೆ ಎಂಬ ವಿಚಾರವನ್ನು ಸಾಕ್ಷಾತ್ಕರಿಸಲು ದೇಶದಾದ್ಯಂತ ಸುತ್ತಿ ಸಹೋದರತೆ ಮತ್ತು ಮಾನವೀಯತೆಯ ಬೀಜವನ್ನು ಬಿತ್ತಿದ ಸ್ವಾಮಿ ವಿವೇಕಾನಂದರು ಭಾರತ ಕಂಡ ಪ್ರಭಾವಶಾಲಿ ತತ್ವಜ್ಞಾನಿಗಳಲ್ಲಿ ಒಬ್ಬರು. ಭಾರತೀಯ ವೇದಾಂತ, ಜ್ಞಾನ, ಹಿಂದೂ ಧರ್ಮ, ಸಂಸ್ಕೃತಿ, ಯೋಗ ಮೊದಲಾದ ವಿಚಾರಗಳು ಪಾಶ್ಚಾತ್ಯ ರಾಷ್ಟ್ರಗಳಲ್ಲಿ ಹೆಚ್ಚು ಚರ್ಚೆಗೊಳಗಾಗಲು ಕಾರಣಕರ್ತರಾದವರು. ಸಾವಿರದ ಎಂಟುನೂರ ತೊಂಬತ್ತ ಮೂರರಂದು ಚಿಕಾಗೋದಲ್ಲಿ ನಡೆದ ವಿಶ್ವ ಧರ್ಮಗಳ ಸಂಸತ್ತಿನಲ್ಲಿ ಮಾಡಿದ ಐತಿಹಾಸಿಕ ಭಾಷಣದಿಂದ ವಿಶ್ವವಿಖ್ಯಾತರಾಗಿ ಪಾಶ್ಚಾತ್ಯರೊಂದಿಗೆ ಭಾರತೀಯ ಆಧ್ಯಾತ್ಮಿಕತೆಯನ್ನು ಸಂಯೋಜಿಸಲು ಪ್ರಯತ್ನಿಸಿದ ಪ್ರಥಮ ಹಿಂದೂ ಸುಧಾರಕ. ಇಪ್ಪತ್ತನೇ ಶತಮಾನದಲ್ಲಿ ವೈದಾಂತಿಕ ಧರ್ಮದ ಅತ್ಯುನ್ನತ ಆದರ್ಶಗಳನ್ನು ಅಳವಡಿಸಿಕೊಂಡು ಪ್ರಸ್ತುತಪಡಿಸಿದರು. ಹಿಂದೂ ಧರ್ಮನಿಷ್ಠೆಯ ಧಾರ್ಮಿಕ ನೇತಾರರಾಗಿ ಮತ್ತು ಅದರ ವಿಮರ್ಶಕರಾಗಿದ್ದರು. ಅದಲ್ಲದೆ ಅವರು ಕೇವಲ ಹಿಂದೂ ಧರ್ಮಕ್ಕೆ ಮಾತ್ರ ಸೀಮಿತವಾದ ಪ್ರಬಲ ವ್ಯಕ್ತಿಯಾಗಿ ಗುರುತಿಸಲಿಚ್ಛಿಸಲಿಲ್ಲ, ಸರ್ವ ಧರ್ಮಗಳ ಸಮನ್ವಯತೆಯ ಕೊಂಡಿಯಾಗಿ ಬದುಕಿದರು. ಕುರ್ಆನ್, ಬೈಬಲ್ನ ಸಂಪೂರ್ಣ ಅಧ್ಯಯನ, ಇಸ್ಲಾಂ ಮತ್ತು ಕ್ರಿಶ್ಚಿಯಾನಿಟಿಯ ಬಗೆಗಿನ ಆಳವಾದ ಧಾರ್ಮಿಕ ಜ್ಞಾನ ಅವರಿಗಿತ್ತು. ಧರ್ಮಗಳ ಏಕತೆ ಅಗತ್ಯತೆಯನ್ನು ಅವರು ಪ್ರತಿಪಾದಿಸಿದರು. ದೇಶ ಪರ್ಯಟನೆಯಿಂದ ಮಾತ್ರ ಮನುಷ್ಯನಿಗೆ ತನ್ನ ಅಸ್ತಿತ್ವದ ಬಗ್ಗೆ ತಿಳಿಯಲು ಸಾಧ್ಯವೆಂದರಿತರು. ಪಾರಿವ್ರಾಜಕರಾಗಿ ದೇಶದಾದ್ಯಂತ ಸಂಚರಿಸಿದರು. ಪ್ರತಿಯೊಬ್ಬನ ನೋವು, ನಲಿವು, ಕಷ್ಟ, ಸುಖ ಅರಿತರು. ಬಡವನ ಗುಡಿಸಲಿನಲ್ಲೂ ರಾಜನ ಅರಮನೆಯಲ್ಲೂ ಜೀವನಾನುಭವವನ್ನು ಪಡೆದರು. ಮುಸ್ಲಿಮರ, ಕ್ರೈಸ್ತರ ಆತಿಥ್ಯವನ್ನು ಸ್ವೀಕರಿಸಿದರು. ಬ್ರಿಟಿಷರೊಂದಿಗೆ ಇಂಗ್ಲಿಷ್ನಲ್ಲೂ, ಮುಸ್ಲಿಂ ಮುಸಲ್ಮಾನರೊಂದಿಗೆ ಉರ್ದುವಿನಲ್ಲೂ, ಪಾರ್ಸಿಗಳೊಂದಿಗೆ ಪರ್ಷಿಯನ್ನಲ್ಲೂ ವ್ಯವಹರಿಸಿದರು. ಈ ಕಾರಣಕ್ಕೆ ರವೀಂದ್ರನಾಥ್ ಟಾಗೋರ್ ಅವರು ಭಾರತ ದೇಶದ ಬಗ್ಗೆ ಸಂಪೂರ್ಣವಾಗಿ ತಿಳಿದಿರುವ ವ್ಯಕ್ತಿ ಎಂದರೆ ಅದು ಸ್ವಾಮಿ ವಿವೇಕಾನಂದ ಮಾತ್ರ ಎಂದು ಹೇಳಿದ್ದಾರೆ.
ದೇಶ ಪರ್ಯಟನೆಯ ಸಂದರ್ಭದಲ್ಲಿ ದೇಶದ ವಿವಿಧ ಜನಾಂಗದ, ಧರ್ಮದ, ಜಾತಿಯ ಜನರೊಂದಿಗೆ ಬೆರೆತು ಮತ್ತು ಅವರೊಂದಿಗೆ ದೀರ್ಘಕಾಲದ ಸಂಪರ್ಕವನ್ನು ಬೆಳೆಸಿದರು. ಹಲವು ಆರೋಗ್ಯಕರ, ಧಾರ್ಮಿಕ, ಸಾಮಾಜಿಕ ಮತ್ತು ವೈಚಾರಿಕ ಚರ್ಚೆಗಳನ್ನು ನಡೆಸಿದರು. ಅಂದಿನ ಮುಸ್ಲಿಮರೊಂದಿಗೆ ಮತ್ತು ಕ್ರೈಸ್ತರೊಂದಿಗಿನ ಪತ್ರ ವ್ಯವಹಾರದಲ್ಲಿ ಅವರು ನಡೆಸಿದ ಸೌಹಾರ್ದಯುತವಾದ ಚರ್ಚೆಯ ವಿಚಾರಗಳನ್ನು ಸಾಕಾರಗೊಳಿಸಬೇಕಾದದ್ದು ಪ್ರಸಕ್ತ ಭಾರತದಲ್ಲಿ ಅತ್ಯಗತ್ಯವೆನಿಸುತ್ತದೆ. ದೇಶದಲ್ಲಿ ಮಾತ್ರವಲ್ಲ, ವಿದೇಶಗಳಲ್ಲಿ ನಡೆಸಿದ ಅನೇಕ ವಿಚಾರ ಸಭೆಗಳಲ್ಲಿ ಸಹೋದರತೆಯ ಸಂದೇಶವನ್ನು ಸಾರಿ ವಿಶ್ವಮಾನವರಾದರು. ಧರ್ಮವು ಈಗಾಗಲೇ ಮನುಷ್ಯನಲ್ಲಿರುವ ದೈವತ್ವದ ಅಭಿವ್ಯಕ್ತಿಯಾಗಿದೆ ಎಂದೆನ್ನುತ್ತಾ ಜತೋ ಮತ ತಥೋ ಪದ, ಎಷ್ಟು ಮತಗಳೋ ಅಷ್ಟು ದಾರಿಗಳು ಎಂಬ ರಾಮಕೃಷ್ಣ ಪರಮಹಂಸರ ಬೋಧಿಸಿದ ಮಾರ್ಗವನ್ನೇ ವಿವೇಕಾನಂದರು ಪ್ರತಿಪಾದಿಸಿದರು. ಮಾನವ ವರ್ಗವನ್ನು ಎಲ್ಲಿ ವೇದಗಳು, ಬೈಬಲ್, ಕುರ್ಆನ್ ಇಲ್ಲವೋ ಅಲ್ಲಿಗೆ ಕರೆದೊಯ್ಯಬೇಕು, ಜಾತಿ ಧರ್ಮದ ಭೇದ ಬಿಟ್ಟು ಬದುಕಬೇಕೆನ್ನುತ್ತಾ ತನ್ನೊಳಗಿರುವ ಸಮಾಜವಾದವನ್ನು ಅವರು ಪರಿಚಯಪಡಿಸಿದರು. ಮತ್ತೊಬ್ಬನಿಗೆ ಯಾವುದು ಒಳ್ಳೆಯದೋ ಅದನ್ನು ನಾವು ಮಾಡುವುದರಿಂದ ಮಾತ್ರ ನಮ್ ನನ್ನ ಒಳ್ಳೆಯದನ್ನು ಸಾಧಿಸಬಹುದು ಎಂದು ಸಾರುತ್ತಾರೆ. ಭಾರತೀಯ ಆಧ್ಯಾತ್ಮಿಕ ನಾಯಕನಾದ ನರೇಂದ್ರನಾಥ ದತ್ತನೆಂಬ ವಿವೇಕಾನಂದರು ಭಾರತೀಯರಲ್ಲಿ ರಾಷ್ಟ್ರೀಯತೆಯ ಪ್ರಜ್ಞೆ, ಏಕತೆ ಮತ್ತು ಸ್ವಾತಂತ್ರ್ಯವನ್ನು ಉತ್ತೇಜಿಸುವ ಪ್ರಭಾವಶಾಲಿ ವಕ್ತಾರರಾಗಿ ಬೆಳೆದರು. ತಮ್ಮ ವಿಚಾರಗಳಿಗೆ ಅನುಸಾರವಾಗಿ ಭಾರತೀಯ ಸಮಾಜವನ್ನು ಬದಲಾವಣೆ ಮಾಡಲು ಪ್ರಯತ್ನಪಟ್ಟರು. ಬಂಗಾಲದ ಕಾಯಸ್ಥ ಜಾತಿಯ ಮೇಲ್ವರ್ಗದ ಮಧ್ಯಮ ಕುಟುಂಬದಲ್ಲಿ ಜನಿಸಿ ಯಾವುದೇ ಮಡಿ ಮೇಲಿಗೆಯನ್ನು ಬೆಳೆಸದೆ ಜನಸಾಮಾನ್ಯರಂತೆ ಬದುಕಿದರು. ಬಾಲ್ಯ ವಿವಾಹ ಮತ್ತು ಅನಕ್ಷರತೆಯನ್ನು ತೊಡೆದು ಹಾಕಲು ಮಹಿಳೆಯರು ಮತ್ತು ಕೆಳಜಾತಿಗಳಲ್ಲಿ ಶಿಕ್ಷಣದ ಅರಿವನ್ನು ಮೂಡಿಸಲು ಪ್ರಯತ್ನಿಸಿದರು. ಸಮಾಜದಲ್ಲಿ ತಲೆದೂರಿರುವ ಅಸಮಾನತೆ ಮತ್ತು ಮೂಢನಂಬಿಕೆಯನ್ನು ಒಡೆದು ಬದುಕುವ ಮೂಲಭೂತವಾದಿ ಪ್ರವೃತ್ತಿಯನ್ನು ವಿರೋಧಿಸಿದರು. ತಪ್ಪು ಹಿಂದೂ ಧರ್ಮದಲ್ಲ, ಅಲ್ಲಿರುವ ಪುರೋಹಿತರದ್ದು ಎಂದು ಅವರು ಹೇಳುತ್ತಾರೆ. ಇದು ಎಲ್ಲ ಧರ್ಮದವರಿಗೂ ಅನ್ವಯಿಸುವ ಮಾತು. ಕೆಲವು ಜನರು ಮಾಡಿದ ಕೃತ್ಯಕ್ಕೆ ಇಡೀ ಧರ್ಮವನ್ನು ಅಥವಾ ಜನಾಂಗವನ್ನು ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸುವ ಇಂದಿನ ಪರಿಪಾಠಕ್ಕೆ ಹಿಡಿದ ಕನ್ನಡಿ. ಭಾರತದಲ್ಲಿ ಬಂಧುತ್ವದ ಬೋಧನೆ ಮಾಡಿರುವ ವಿವೇಕಾನಂದರನ್ನು ಕೇವಲ ಹಿಂದುತ್ವದ ಸಂಕೇತವಾಗಿ ಬಿಂಬಿಸುವ ಇಂದಿನ ಬೆಳವಣಿಗೆ ನಿಜಕ್ಕೂ ಆಶ್ಚರ್ಯಕರವಾಗಿದೆ. ಸಾವಿರದ ಒಂಬೈನೂರ ಎರಡು ಜುಲೈ ನಾಲ್ಕರಂದು ಇಹಲೋಕ ತ್ಯಜಿಸಿದರು.